Friends, welcome back to my channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಈ ಮೊದಲು ಈ ವಿಡಿಯೋ ಮೊದಲಿನಲ್ಲಿ ಈ ಕುಸುಮ ಹಾಗೂ ಭಾಗ್ಯ ಅವರು ಇಬ್ಬರು ಕೂಡ ಇಲ್ಲಿ ಆದಿ ಜೊತೆ ಮಾತಾಡ್ಕೊಂಡು ನಿಂತಿರ್ತಾರೆ. ಹಾಗೆ ಮಾತಾಡ್ಕೊಂಡು ನಿಂತಿರ್ಬೇಕಾದ್ರೆ ಈ ಕಡೆ ಅಂತ ಹೀಗೆ ಅರ್ಥ ಆಗ್ತಿದೆ ಅಂದರೆ, ಆದರೆ ಮತ್ತೆ ನೀವು ಹೀಗೆ ಯಾಕೆ ಮಾತಾಡ್ತಿದ್ದೀರಾ? ನನಗೆ ಈಗ ಅರ್ಜೆಂಟ್ ಮೀಟಿಂಗ್ ಇದೆ, ನಾನು ಹೋಗಬೇಕು, ಸುಮ್ಮನೆ ದಾರಿ ಬಿಡಿ ಅಂತ ಹೇಳಿ ಇಲ್ಲಿ ಆದಿಯವ್ರು ಹೇಳಿದಾಗ, ನೋಡಿ ನಿಮಗೆ ಇದಕ್ಕೆಲ್ಲ ಚಿಕ್ಕದ ಚಿಕ್ಕದಾಗಿರ್ಬೋದು, ಆದರೆ ನಮಗೆ ಇದು ನಮ್ಮ ಕನಸಿನ ಕಾರು, ನಮ್ಮ ಕಾರ್ಗೆ ಈ ಥರ ಆಗಿರೋದು ಇದೇ ಮೊದಲನೇ ಸರಿ. ಹಾಗೆ ಈ ಥರ ಆಗಿದ್ದರೂ ಅದರಲ್ಲೂ ನಿಮ್ಮದೇ ತಪ್ಪಿದ್ರು ಹೇ ಹೇಗ್ರಿ ಬಿಡೋಕ್ಕಾಗುತ್ತೆ ಅಂತ ಭಾಗ್ಯ ಅವ್ರು ಹೇಳಿದಾಗ, ಏನು ಹೇಳ್ತಿದ್ದೀರಾ ಮೇಡಮ್, ನಮ್ಮಿಂದ ತಪ್ಪಾಗಿದ್ದಿ ತಪ್ಪಾಗಿದೆಯಾ ಏನ್ರಿ ಮಾತಾಡ್ತಿದ್ದೀರಾ ನೀವು ಅಂತ ಹೇಳಿ, ಮೊದಲು ಕಾರ್ ಓಡಿಸೋದನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ಹಾಗೆ ಅದನ್ನು ಬಿಟ್ಟು ಹೇಗಂದರೆ ಹಾಗೆ ಕಾರ್ನ ಇದೆ ಅಂತ ಹೇಳಿ ಓಡಿಸೋದಲ್ಲ, ಸ್ವಲ್ಪನಾದರೂ ನಿದ ರೋಡ್ ಮೇಲೆ ಕಾರ್ ಓಡಿಸ್ಬೇಕಾದ್ರೆ ಹೇಗೆ ಕಾರ್ ಓಡಿಸೋದು ಅಂತ ಹೇಳಿ ತಿಳ್ಕೊಂಡಿರಬೇಕು, ಸ್ವಲ್ಪ ಕಲ್ತ್ಕೊಳ್ಳಿ ಮೊದಲು. ಅದನ್ನು ಬಿಟ್ಟು ಕಾರ್ಗೆ ಡಿಕ್ಕಿ ಹೊಡೆಯೋದಲ್ಲ ಹೊಡೆಯೋದು ಬಿಟ್ಟು ಹೊಡೆದ್ಬಿಟ್ಟು ಈಗ ನಮ್ಮದೇ ತಪ್ಪು ಅಂತ ಹೇಳ್ತಿದ್ದೀರಲ್ಲ, ಇದನ್ನೆಲ್ಲ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಓ, ಶ್ರೀಮಂತರು ದುಡ್ಡನ್ನ ಏನಾದರೂ ಕಿತ್ಕೊಳ್ಳೋ ಅಂತ ಕಿತ್ಕೊಳ್ಳೋಣ ಅಂತನಾ ಅಂತ ಬಂದಿದ್ದೀರಾ ಅಂತ ಹೇಳಿ ಇಲ್ಲಿ ಆದಿಯವ್ರು ಕೇಳಿದಾಗ, ಏನಪ್ಪ ಮಾತಾಡ್ತಾ ಇದೀಯಾ ನೀನು, ಯಾರ ಹತ್ರ ಏನು ಮಾತಾಡ್ತಿದ್ಯಾ ಅಂತ, ನಾವು ಆ ಥರ ಜನರು ಅಲ್ವೇ ಅಲ್ಲ, ಅಷ್ಟಕ್ಕೂ ಜನ ಅಂದ್ಕೊಂಡಿದ್ಯಾ ಅಂದ್ಕೊಂಡಿದ್ ಅಂದ್ಕೊಂಡಿದ್ಯಾ ಕಾರ್ನ ಕಾರ್ನ ನೀನು ಒಬ್ಬನೇ ಇರೋದು ಅಂದ್ಕೊಂಡಿದ್ಯಾ, ಏನು ನೀನು ಒಬ್ಬನೇ ಶ್ರೀಮಂತ ಅನ್ನೋ ಥರ ಮಾತಾಡ್ತಿದ್ಯಲ್ಲ, ಏನೋ ಸುಟ್ಟು ಸೂಟು ಬೂಟು ಹಾಕ್ಕೊಂಡು ದೊಡ್ಡದಾಗಿ ಕಾರಲ್ಲಿ ಬಂದುಬಿಟ್ರೆ ನೀನೇನೋ ದೊಡ್ಡ ಮನುಷ್ಯ ಅಂದ್ಕೊಂಡ್ಬಿಟ್ಟಿದೀಯಾ, ಏನು ಈ ಇಂಗ್ಲೀಷ್ ಪಿಂಗ್ ಎಲ್ಲ ಮಾತಾಡ್ತಿದೀಯಾ, ನಾನು ಎದುರು ಎದುರ್ಕೊಬಿಡ್ತೀನಿ ಅಂತನಾ? ಇಲ್ಲಿ ಕುಸುಮ ಅದಕ್ಕೆ ಹೇಳ್ತಾ ಇರ್ತಾರೆ, ನನ್ನ ಆದಿಗೆ ಹೇಳ್ತಾ ಇರ್ತಾರೆ, ನನಗೂ ಕೂಡ ಸ್ವಲ್ಪ ಇಂಗ್ಲೀಷ್ ಬರುತ್ತೆ ಕಣಪ್ಪ, ಇಲ್ಲಿ ಮಾತಾಡು ಅಂತ ಹೇಳಿ ಇಲ್ಲಿ ಕುಸುಮ ಬಾ ಭಾಗ್ಯಗೆ ಹೇಳ್ಕೊಡ್ತಾ ಇರ್ತಾಳೆ. ಜಾಸ್ತಿ ಜಗಳ ಆಡೋಕ್ಕೆ ಏನು ಬಂದಿಲ್ಲ, ನಿಮ್ಮಿಂದಾಗಿ ನಮ್ಮ ಕಾರ್ಗೆ ಪ್ರಾಬ್ಲಮ್ ಆಗಿದೆ, ನೀವು ಆ ಥರ ಡಿಕ್ಕಿ ಹೊಡೆದು ಹೋಗಬಾರ್ದಾಗಿತ್ತು, ಅದಕ್ಕೋಸ್ಕರ ನಾವು ಹುಡ್ಕೊಂಡು ಬಂದಿದ್ದೀವಿ ಬಂದಿರೋದು, ಈಗ ನೋಡಿದ್ರೆ ಈ ಏನು ಗೊತ್ತಿಲ್ಲದೆ ಇರೋ ಥರ ಮಾತಾಡ್ತಿದ್ದೀರಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕೋಪ ಮಾಡಿಕೊಂಡು ಅದಕ್ಕೆ ಬೈತಾ ಇರ್ತಾರೆ. ಮೇಡಮ್ ಕರೆಕ್ಟಾಗಿ ಹೇಳ್ತಿದ್ದೀನಿ, ಕೇಳ್ ಕೇಳಿಸ್ಕೊಳ್ಳಿ, ಈ ಕಾರ್ನ ನಾನು ಈಗ ತಾನೇ ಜಸ್ಟ್ ನಮ್ಮ ಮನೆಯಿಂದ ನಾನು ಡ್ರೈವರ್ ಹತ್ರ ಈಸ್ಕೊಂಡು ಬಂದಿದ್ದೀರ ಬಂದಿರೋದು. ನಮ್ಮ ಡ್ರೈವರ್ ಏನಂದರು ಅಂದರೆ ನೀವೇ ಡಿಕ್ಕಿ ಹೊಡೆದಿರೋದು ಅಂತ ಹೇಳಿ ಅವನು ಹೇಳಿದ್ದಾನೆ, ಆದರೆ ಈಗ ನೋಡಿದ್ರೆ ನೀವು ಈ ಥರ ಮಾತಾಡ್ತಿದ್ದೀರಲ್ಲ, ಏನು ಏನು ದುಡ್ಡು ವಸೂಲಿ ಮಾಡೋಕ್ಕೆ ಈ ಥರ ಎಲ್ಲ ನಾಟಕ ಆಡ್ತಿದ್ದೀರಾ, ಅದೆಲ್ಲ ನನ್ನ ಹತ್ರ ನಡೆಯಲ್ಲ, ಅಂತ ಹೇಳಿ ಇಲ್ಲಿ ಆದಿಯವರು ಬೈತಾ ಇರ್ತಾರೆ. ಹಾಗೆ ಈ ಕಡೆ ಬೈ ಬೈತಾ ಇರ್ಬೇಕಾದ್ರೆ ತಕ್ಷಣ ಅಯ್ಯೋ ಅತ್ತೆ ನೋಡಿ ಅತ್ತೆ ಹೇಗೆ ಬೈತಿದ್ದಾರೆ, ಹಾಗಾದರೆ ನಾವು ಗೊತ್ತಿ ಗೊತ್ತಿದ್ದೀವಿ ಅಂತ ಗುದ್ದಿದ್ದೀವಿ ಅಂತ ಹೇಳಿ ಡ್ರೈವರ್ ಹೇಳಿರಬೇಕು, ಅಥವಾ ತಪ್ಪಿಸ್ಕೊಳ್ಳೋಕ್ಕೆ ಈ ಥರ ನಾಟಕ ಮಾಡ್ತಿದ್ದಾರಾ, ಇಬ್ಬರೂ ಸೇರಿಕೊಂಡು ಏನಾದರೂ ನಾಟಕ ಮಾಡ್ತಿದ್ದಾರಾ, ಗೊತ್ತಿ ಗೊತ್ತಾಗ್ತಿಲ್ವೇ ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳಿದ ತಕ್ಷಣವೇ ಹೌದೌದು ತಪ್ಪಿಸ್ಕೊ ತಪ್ಪಿಸ್ಕೋಬೇಕು ಅಂತಲೇ ನಾಟಕ ಮಾಡ್ತಿರೋದು ಅಂತ ಇಲ್ಲಿ ಜಗ ಜನಗಳೆಲ್ಲ ಮುತ್ ಮುತ್ಕೊಂಡು ಬಿಡ್ತಾರೆ. ಆಗ ನೋಡಿ ನಮ್ಮ ಕಾರ್ನ ಗುದ್ದಿರೋದು ನೀವು, ಹೋಗ್ಬಿಟ್ಟು ಈ ಇವ್ರು ಮತ್ತೆ ನಮ್ಮ ಡ್ರೈವರ್ನ ನಾಟಕ ಆಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಒಂದು ನಿಮಿಷ ಇರಿ, ಸಮಾಧಾನ ಮಾಡ್ಕೊಳ್ಳಿ, ನಾನು ಈಗಲೇ ನನ್ನ ಡ್ರೈವರ್ಗೆ ಕಾಲ್ ಮಾಡ್ತೀನಿ ಅಂತ ಫೋನ್ ಮಾಡಿ ವಿಚಾರಿಸಿದಾಗ, ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ಇದು ಗೊತ್ತಿಲ್ಲದೆ ಆಗೋಯ್ತು, ಆದರೆ ನೀವು ಎಲ್ಲಿ ಬೈತೀರಾ ಅಂತ ಹೇಳಿ ನಾನು ಸುಳ್ಳು ಹೇಳಿದೆ ಅಂತ ಹೇಳಿಬಿಟ್ಟು ಡ್ರೈವರ್ ಹೇಳ್ತಾ ಇರ್ತಾನೆ. ಹೇ ಅಂತ ಹೇಳಬೇಕಾದ್ರೆ ಅದು ನಮ್ಮದೇ ತಪ್ಪು ಅಂತ ಹೇಳಿ ಇಲ್ಲಿ ಡ್ರೈವರ್ ಆದಿಗೆ ಹೇಳ್ತಾರೆ. ಏನ್ರಿ ಎಂಥ ಕೆಲಸ ಮಾಡಿಬಿಟ್ರಿ ನೀವು, ನಾನು ನೋಡಿದ್ರೆ ಇವ್ರ ಮುಂದೆ ನಿಂತ್ಕೊಂಡು ನಿಮ್ಮದೇ ತಪ್ಪು ಅಂತ ಹೇಳಿ ಜಗಳ ಮಾಡ್ತಿದ್ದೀನಿ, ಇರೋ ತಪ್ಪನ್ನು ಒಪ್ಕೊಳ್ಬೇಕಲ್ವಾ, ಒಪ್ಕೊಳ್ದೆ ಒಪ್ಕೊಳ್ಬೇಕಲ್ವಾ, ನಾನು ಯಾವತ್ತೂ ಈ ಥರ ಮಾಡೇ ಇಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಇಲ್ಲಿ ಆದಿ ಕಾಲ್ ಕಟ್ ಮಾಡ್ತಾರೆ. ಏನಂದ್ರು ಇವಾಗಲಾದ್ರೂ ಸತ್ಯ ಗೊತ್ತಾಯ್ತಾ ಅಂತ ಹೇಳಿ ಇಲ್ಲಿ ಕುಸುಮಾ ಅವರು ಹೇಳಿದಾಗ, ನೋಡಿ ಅಮ್ಮ ನಮ್ಮ ಡ್ರೈವರಿಂದ ತಪ್ಪಾಗಿದೆ, ಅದಕ್ಕೋಸ್ಕರನೇ ನಾನು ನಿಮ್ಮಿಬ್ಬರ ಹತ್ರ ಜಗಳ ಮಾಡಿದ್ದು, ಕ್ಷಮೆ ಕೇಳ್ತಿದ್ದೀನಿ, ನಿಜ ಹೇಳಬೇಕು ಅಂದರೆ ನಮ್ಮ ಡ್ರೈವರ್ ನಿಮ್ಮದೇ ತಪ್ಪು ಅಂತ ಹೇ ಎಲ್ಲ ಹೇಳ್ದ, ಅದನ್ನು ನಾನು ನಂಬಿಟ್ಟೆ, ಇದರಲ್ಲಿ ನಮ್ಮದೇ ತಪ್ಪಿರೋದು, ಹಾಗಾಗಿ ನಾನೇ ಕಾರ್ನ ರೆಡಿ ಮಾಡಿಸ್ಕೊಡ್ತೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಿಮ್ಮ ಜೊತೆ ಈ ಈ ಆ ರೀತಿ ಮಾತಾಡಬಾರ್ದಾಗಿತ್ತು, ನಾನೆಲ್ಲೋ ನಿಮ್ಮದೇ ತಪ್ಪು ಅಂದ್ಕೊಂಡು ನಾನು ತುಂಬ ಕೂಗಾಡ್ಬಿಟ್ಟೆ ಅಂತ ಹೇಳಿ ಭಾಗ್ಯ ಹಾಗೂ ಕುಸುಮಾ ಮಾತ್ರ ಇಲ್ಲಿ ಆದಿ ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಆದಿ ಅವರು ಕೈ ಮುಗಿದು ಕ್ಷಮೆ ಕೇಳ್ತಾರೆ. ಅಯ್ಯೋ ಪರವಾಗಿಲ್ಲ ಬಿಡಪ್ಪ, ನೀವೇನು ತಪ್ಪು ಮಾಡಲಿಲ್ವಾ, ಅವರು ನಮ್ಮ ನಿಮ್ಮ ಡ್ರೈವರ್ ಹೇಳಿರೋ ಮಾತನ್ನು ನಂಬ್ಕೊಂಡು ನೀನು ಅದೇ ರೀತಿ ಮಾತಾಡ್ತಿದ್ರಿ ಅಷ್ಟೇ, ಸತ್ಯ ಗೊತ್ತಾದ ಮೇಲೆ ನೀವು ಈಗ ಕ್ಷಮೆ ಕೇಳ್ತಿದ್ದೀರಾ, ಹಾಗೆ ನಿಮ್ಮ ತಪ್ಪನ್ನು ನೀವು ಒಪ್ಕೊಂಡಿದ್ದೀರಾ, ಇದಕ್ಕಿಂತ ಇನ್ನೇನು ಬೇಕು? ನಿಜವಾಗ್ಲೂ ನನಗಂತೂ ದೊಡ್ಡ ದುಡ್ಡಿಗೋಸ್ಕರ ಬಂದಿಲ್ಲ, ಸರಿಯಾಗಿ ಯಾರೂ ನಮ್ಮ ಕಾರ್ನ ಗುತ್ ಗುದ್ಕೊಂಡು ಹೋದ, ಅವನಿಗೆ ಬುದ್ಧಿ ಕಲಿಸೋಣ ಅಂತ ಬಂದ್ವಿ ಅಷ್ಟೇ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ನಾನು ತ ತಪ್ಪು ತಿಳ್ಕೊಂಬಿಟ್ಟೆ, ನೀವು ಆ ಥರ ಜನ ಅಲ್ಲ ಅಂತ ಹೇಳಿ ನನಗೀಗ ಅರ್ಥ ಆಗ್ತಿದೆ, ಪರವಾಗಿಲ್ಲ ನಾನೇ ಇದನ್ನು ರೆಡಿ ಮಾಡಿಸ್ಕೊಡ್ತೀನಿ, ಯಾಕೆಂದರೆ ನೀವು ಬೇರೆ ನಿಮ್ಮದು ಕನಸಿನ ಕಾರು ಅಂತ ಬೇರೆ ಹೇಳ್ತಿದ್ರಿ, ಅದು ನಿಜ ಎಷ್ಟು ಮುಖ್ಯವಾದದ್ದು ಅಂತ ಹೇಳಿದ್ರೆ ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ಕೂಡ ತುಂಬ ಕಷ್ಟಪಟ್ಟೆ ಬೆಳೆದಿರೋದು, ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಇಷ್ಟು ಸುಲಭವಾಗಿ ಮಾತಲ್ಲ, ಸುಲಭವಾದ ಮಾತಲ್ಲ. ಹಾಗೆ ನೀವು ಇಷ್ಟಪಟ್ಟಿರೋ ಕಾರ್ಗೆ ಸ್ವಲ್ಪ ಏನಾದರೂ ಸ್ಕ್ರ್ಯಾಚ್ ಆದರೂ ಕೂಡ ಯಾರಿಗೂ ತಡ್ಕೊಳ್ಳೋಕ್ಕೆ ಆಗಲ್ಲ, ನಾನೇ ಇದನ್ನು ರೆಡಿ ಮಾಡಿಸ್ಕೊಡ್ತೀನಿ ಇಲ್ಲ ಅಂತ ಹೇಳಿಬಿಟ್ಟು ಹೇಳಿಬಿಡಿ, ದಯವಿಟ್ಟು ಒಪ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಆದಿಯವ್ರು ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹಾಗೂ ಕುಸುಮ ಅವರು ಇಬ್ಬರು ಕೂಡ ಒಪ್ಕೋತಾರೆ. ಹಾಗೆ ಇಲ್ಲಿ ರೆಡಿ ಮಾಡಿಸ್ಕೊಂಡು ಇಬ್ಬರು ಖುಷಿಯಿಂದ ಕೂತ್ಕೊಂಡು ಆದಿ ಜೊತೆ ಮಾತಾಡ್ತಿರ್ತಾರೆ. ಆ ಕಡೆ ಸುನಂದ ಅವರು ಒಡವೆಗಳೆಲ್ಲ ಬಂದಿರೋದು ನೋಡು ನೋಡು ಶೋರೂಮ್ ಬೆಲೆ ಬಾಳುವ ಅಂಥ ವಸ್ತುಗಳು ಒಡವೆಗಳು ಬಂದಿವೆ, ನಿಜವಾಗ್ಲೂ ನಮ್ಮ ಪೂಜಾ ಈ ಮನೆಗೆ ಹೋಗೋದಕ್ಕೆ ತುಂಬಾ ಪುಣ್ಯ ಮಾಡಿದಾಳೆ ಅಂತ, ಇಂಥ ಮನೆಗೆ ಸೇರೋ ಸೇರಿರೋದಕ್ಕೆ ಪುಣ್ಯನೇ ಮಾಡಿ ಮಾಡಬೇಕು. ಆದರೆ ಆ ಕನ್ನಿಕನ ನೋಡಿದ್ರೆ ನನಗಂತೂ ಸ್ವಲ್ಪನೇ ಇಷ್ಟ ಆಗಲ್ಲ. ಅದು ಏನೇನು ಏನೇನು ಹೇಳ್ ಹೇಳ್ಕೊಡ್ತಾಳೋ ಏನೋ ಮನೆಯವರಿಗೆ. ಇಷ್ಟು ದಿನ ನಮ್ಮ ಪೂಜಾಗೆ ಮದುವೆ ಮಾಡದೆ ಇಷ್ಟು ದಿನ ನಾವು ಕಾಯ್ಕೊಂಡಿದ್ದಕ್ಕೂ ಒಂದು ಅರ್ಥ ಸಿಕ್ತು. ಪೂಜಾಗೆ ಎಂಥ ದೊಡ್ಡ ಸಂಬಂಧ ಬಂತು, ಅದ್ರ ಜೊತೆ ಅವಳನ್ನು ಅಷ್ಟೊಂದು ಇಷ್ಟಪಡೋ ಹುಡುಗನೇ ಸಿಕ್ಕಿದ್ದಾನೆ, ಹಾಗೆ ಒಳ್ಳೆ ಮನೆತನ, ಹಾಗೆ ಅವರ ಹತ್ರ ಆಸ್ತಿ ಪಾಸ್ತಿ ಎಲ್ಲನೂ ಕೂಡ ಚೆನ್ನಾಗಿದೆ. ಇದಕ್ಕಿಂತ ನಮ್ಮ ಪೂಜಾಗೆ ಇನ್ನೇನು ಬೇಕು ಅಂತ ಹೇಳಿ ಇಲ್ಲಿ ನಮ್ಮ ಕಿಶನ್ ಅಂತೂ ತುಂಬ ಒಳ್ಳೆ ಹುಡುಗ ಅಂತ ಹೇಳಿ, ಒಳ್ಳೆ ಗುಣವಂತ ಅಂತ ಹೇಳಿಬಿಟ್ಟು ಇಲ್ಲಿ ಸುನಂದ ಅವರು ಅನ್ಕೋತಿರ್ತಾರೆ. ಇನ್ನೇನು ನಮ್ಮ ಪೂಜಾ ಇಷ್ಟೊಂದು ಎಲ್ಲ ಒಡವೆಗಳನ್ನು ಹಾಕಿ ಆ ಮನೆಯಲ್ಲಿ ಮಹಾರಾಣಿಯಾಗಿ ಥರ ಮೆರಿತಾಳೆ ಅಂತ ಇಲ್ಲಿ ಸುನಂದ ಅವರು ಪೂಜಾನ ನೆನಪಿಸ್ಕೊಂಡು ತುಂಬ ಖುಷಿ ಪಡ್ತಿರ್ತಾರೆ. ಆಗ ಅಕಸ್ಮಾತ್ ಏನಾದರೂ ನಮ್ಮ ಭಾಗ್ಯನ ವಿಷಯ ಗೊತ್ತಾದರೆ ಏನಾಗ್ಬೋದು, ಈ ಸಂಬಂಧನೂ ಕೂಡ ಏನಾದರೂ ಮುರಿದು ಬೀಳುತ್ತಾ ಅಂತ ಹೇಳಿ ಇಲ್ಲಿ ಸುನಂದ ಅವರು ಯೋಚನೆ ಮಾಡ್ತಿರ್ತಾರೆ. ಅಕಸ್ಮಾತ್ ಅದು ಹೊಸ ಈ ಥರ ಈ ಥರ ಆ ತಾಂಡ ಹೋಗಿ ಈ ಸಂಬಂಧನೂ ಮುರಿದು ಬೀಳೋ ಥರ ಮಾಡಿದ್ರೆ ಏನಪ್ಪ ಮಾಡೋದು ಅಂತ ಹೇಳಿ, ದೇವರೇ ಅದಕ್ಕಿಂತ ಮುಂಚೆ ನಾವೇ ಎಲ್ಲ ವಿಷಯನೂ ಹೇಳಿಬಿಟ್ರೆ ಒಂದು ಒಂದೇ ಒಳ್ಳೆ ಒಳ್ಳೆಯದು ಅನಿಸುತ್ತೆ. ಆ ತಾಂಡವ್ ಹೋಗಿ ನಮ್ಮ ಭಾಗ್ಯನ ಬಗ್ಗೆ ತಪ್ಪು ಅಂತ ಅನ್ನೋದಕ್ಕಿಂತ ಮುಂಚೆ ನಾನೇ ಸತ್ಯ ಎಲ್ಲ ಹೇಳಿಬಿಟ್ರೆ ಅವ್ರ ಮುಂದೆ ಸುಮ್ಮನಾಗಿ ಸುಮ್ಮನಾಗಿ ಬಿಡ್ತಾರೆ. ಆದರೆ ಅದ್ರ ಜೊತೆ ಮೊದಲು ಕಿಶನ್ ಜೊತೆ ಮಾತಾಡಿ ನಾನು ನಿಮ್ಮ ತಂದೆ ಜೊತೆ ಮಾತು ಹೇಳ್ಬೋದಾ ಅಂತ ಹೇಳೋಣ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೋಗಿ ಪೂಜಾಗೆ ಹೇಳಿ ಇಲ್ಲಿ ಕಿಶನ್ ಅವ್ರು ಕಿಶನ್ಗೆ ಕಾಲ್ ಮಾಡು ಅಂತ ಹೇಳಿ ಸುನಂದ ಅವರು ಹೇಳ್ತಾರೆ. ಯಾಕಮ್ಮ ಇದ್ದಕ್ಕಿದ್ದಂಗೆ ಕಾಲ್ ಮಾಡು ಅಂತ ಹೇಳ್ತಿದ್ಯಾ, ಏನಾಯ್ತಮ್ಮ, ಏನು ವಿಷಯ ಅಂತ ಹೇಳಿ ಇಲ್ಲಿ ಪೂಜಾ ಅವ್ರು ಕೇಳ್ತಾ ಇರ್ತಾರೆ. ಮೊದಲು ನೀನು ಫೋನ್ ಮಾಡಿಕೊಡು, ಆಮೇಲೆ ಎಲ್ಲ ವಿಷಯನೂ ಹೇಳ್ತೀನಿ ಅಂತ ಇಲ್ಲಿ ಸುನಂದ ಅವರು ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಜೊತೆ ಇಲ್ಲಿ ಸುನಂದ ಅವರು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಆ ಕಡೆ ಕನಿಕಾಗೆ ಟೆನ್ಷನ್ ಶುರುವಾಗುತ್ತೆ. ಅಲ್ಲ ಆದಿ ಅಣ್ಣ ಹೇಳಿದ್ರು ಅಪ್ಪ ಯಾಕೆ ಕಿಶನ್ನ ಆ ಪೂಜನ್ ಜೊತೆ ಮದುವೆ ಮಾಡಬೇಕು ಅಂತಿದ್ದಾರೆ, ಅದರಲ್ಲೂ ಅಣ್ಣ ಹೇಳಿದ ಮೇಲೂ ಅಪ್ಪ ಯಾವುದೇ ಕಾರಣಕ್ಕೂ ಮಾತು ಮೀರಲ್ಲ ಅಂತ ಬ್ರೈನ್ ವಾಶ್ ಮಾಡಿದ್ದಾರೆ. ಆದರೆ ನಮ್ಮ ಅಪ್ಪಂಗೆ ಆ ಭಾಗ್ಯನ ಮನೆಯವರೇ ಎಷ್ಟೇ ಎಷ್ಟೇ ಆದರೂ ಲೋ ಮೆಂಟ್ಯಾಲಿಟಿ ಇರೋರು, ಅಕಸ್ಮಾತ್ ಏನಾದರೂ ಪೂಜಾ ಮನೆಗೆ ಸೊಸೆಯಾಗಿ ಬಂದರೆ ನನ್ನ ಕತೆ ಮುಗೀತು, ನಾನು ಅವಳು ಅವಳ ಮುಂದೆ ಸೋತು ತಲೆ ಬಾ ಬಾಗಬೇಕಾಗತ್ತೆ, ನಾನು ಹಾಗ ಹಾಗೋದಕ್ಕೆ ಬಿ ಆಗೋದಕ್ಕೆ ಬಿಡಲ್ಲ. ಯಾವುದೇ ಕಾರಣಕ್ಕೂ ಆ ಪೂಜಾ ಈ ಮನೆಗೆ ಸೊಸೆ ಆಗೋದಕ್ಕೆ ನಾನು ಬಿಡಬಾರ್ದು. ಹೇಗಾದರೂ ಮಾಡಿ ಆ ತಾಂಡವ್ ಹಾಗೂ ಶ್ರೇಷ್ಠ ಜೊತೆ ಪ್ಲ್ಯಾನ್ ಮಾಡಬೇಕು. ಯಾಕಂದರೆ ಇಲ್ಲಿ ಬರೀ ಆದಿ ಅಣ್ಣ ನಮ್ಮ ನಂಬ್ಕೊಂಡ್ರೆ, ಬರೀ ಆದಿ ಅಣ್ಣ ನಂಬ್ಕೊಂಡ್ರೆ ಆಗಲ್ಲ. ಆದಿ ಅಣ್ಣ ಬಂದು ಮದುವೆ ಬೇಡ ಅಂತ ಹೇಳಿದ್ರು ಅಪ್ಪ ಇಲ್ಲಿ ಮಾಡೇ ಮಾಡ್ತೀನಿ ಅಂತಿದ್ದಾರೆ. ಹಾಗಾದರೆ ಆದಿ ಅಣ್ಣ ಏನು ಮಾಡೋಕ್ಕಾಗಲ್ಲ ಅನಿಸುತ್ತೆ. ಈಗೇನಿದ್ರು ನನಗೆ ಕೊನೆ ದಾರಿ ಅಂತ ಹೇಳಿದ್ರೆ ಆ ಶ್ರೇಷ್ಠ ತಾಂಡವ್ ಜೊತೆ ಸೇರಿಕೊಂಡು ಹೇಗಾದರೂ ಮಾಡಿ ಪ್ಲ್ಯಾನ್ ಮಾಡಿ ಈ ಮದುವೆನ ನಿಲ್ಲಿಸಬೇಕು ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಪ್ಲ್ಯಾನ್ನ ಮಾಡ್ಕೋತಿರ್ತಾರೆ. ಹಾಗೆ ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.